ರೀ ರೀ, ಇವ್ ನೋಡಿದ್ರ ಕುಡ್ಸಾಲ ಇನ್ನು ಮಕ್ಕೊಂಡಾನ. ನಮ್ ತಂಗಿ ನೋಡಿದ್ರ ಫಾರಿನ್ ನಿಂತ್ರ ಅಲ್ಲಿ ಬಂದ್ ಬಸ್ ಸ್ಟ್ಯಾಂಡ್ ನಿಂತಾಳ. ನೀವು ಮುಕ್ಳಿಗ್ ಬಿಸಿಲ್ ಬಂದ್ರು ನೀವು ಮಕ್ಕೋತ, ಮುಕ್ಳಿ ಮ್ಯಾಗ ಬಿಸಿಲ್ ಬಿದ್ರು ಇನ್ನೂ ಮಕ್ಕೊಂಡಿ ಅಲ್ಲಿ ನೀನ.
ಆ?
ನೀ ಮಂಗ್ಯಾನಂತ ಹೋದಂದೆ.
ಏ, ಹೊರಗ್ ನೋಡಿದ್ರೆ ಎಷ್ಟು ಬಿಸಿಲು ಬರತೈತಿ, ನನ್ ಮೇಲೆ ಬಿಸಿಲು ಬಿದ್ದೈತಿ.
ಏ ಗಾದೆ ಹೇಳೇ ನಾನ ನಿನಗ ಸೀರಿಯಸ್ ಹೇಳಾಕತ್ತಿಲ್ಲ. ನಮ್ ತಂಗಿ ಬಂದ ಬಸ್ ಸ್ಟ್ಯಾಂಡ್ ನಿಂತಾಳ ಅಲ್ಲಿ.
ನಿಮ್ ತಂಗಿ ಫಾರಿನ್ದಾಗಿರ್ತಾಳಲ್ಲ ಆಕಿ.
ಹಾ. ಹಾ. ಹ್ಮ್. ಏ ಕುಡ್ಸಾಲೆ, ಹಂಗ ಜಿಗದ್ ಹೋಗ್ಕಿಲ್ಲ, ಪ್ಯಾಂಟ್ ಹಾಕೊಂಡೋಗ, ಇಲ್ಲಿಕ್ರ ಲುಂಗ್ಯಾರ ಹಾಕೊಂಡೋಗ, ಹಿಂಗ ಇದ ಅವತಾರ್ಲೆ ಹೋಕ್ಕಿ.
ಏ ಹೊಗ, ನಿಂದೇನಚ್ಚಿ ನಿಮ್ ತಂಗಿ ಬರಾಕತ್ತಾಳ ಅಂದ್ರೆ ನಾ ಹುರುಪಿಲ್ ಹೋಗ್ತೀನಿ ನಿನ್ನ. ಏ ಆಹಾ, ನನ್ ಹೆಂಡತಿ ತಂಗಿ ಫಾರಿನ್ಲಿಂದ ಬರತ್ತಾಳ ಇವತ್ತೆ. ನಾನು ಮಸ್ತ್ ಇಂಗ್ಲಿಷ್ನ್ಯಾಗ ಖಾ ಖೂ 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 ಅಂತ ಮಾತಾಡ್ಬಿಡ್ತೇನೆ ಅಕ್ಕಿಗೆ.
ಏ ನೋಡ್ಲಿ, ಬಾ ಚಂದ ಮಾಡ್ಯಾರಲ್ಲ ಇದ್ರಾಗ ಹಿಡಿಯ.
ಇದನ್ನೇನ್ ಮಾಡ್ತಿಲ್ಲ ಅಲ್ಲಿ ನಿಮ್ ದೋಸ್ತ್ ನೋಡ್ಲಿ, ಕೋತಿ ಗಂಟ ಕೊಡ್ಸಾರ ಹೆಂಗ್ ಬರತ್ತಾನ.
ಹೇ, ಅವಂಗೇನ್ ಯಾವ್ದ್ರ ಹುಚ್ಚನ ಬ್ಯಾನ್ ಗಿನ್ ಹತ್ತೈತನ?
ತೇರಿ ಶಲಕ್ ಶರ್ಪಿ ಶ್ರೀವಲ್ಲಿ ನಾನೇ.
ಏ ಹಂಗ್ಯಾಕತ್ತಿಗತ್ತೆ ದಿಕ್ಕೊಂದ್ ಹೊಂಟಿ ಇಲ್ಲಿ ಬಾ ಇಲ್ಲಿ.
ತೇರಿ ಶಲಕ್ ಶರ್ಪಿ ಟೆಲ್ ಟೆಲ್ ಬೇಬಿ.
ಏ ಅದನ್ನ ಇಂಗ್ಲೀಷ್ ಮುಕ್ಳ ಇಟ್ಕೋ, ಕನ್ನಡ ಚಂದ ಮಾತಾಡ.
ಏ ಹೋಗಲೇ, ನಂಗೆ ನಾಚಿಕೆ ಬರತೈತಿ, ನಾಚಿಕೆ ಬರತೈತಿ.
ಆ ಎದರ್ ಸಂಬಂಧ?
ಏನಿಲ್ಲ, ನನ್ನ ಹೆಂಡತಿ ತಂಗಿ ಫಾರಿನ್ ಲೈನಿಂದ ಬರತ್ತಾಳ.
ಆ ನಾನೊಬ್ಬ ಬರ್ತೇನಲ್ಲ ನೋಡ ಇದಕ್ಕ.
ಏ ಹೋಗಲೇ ದೋಸ್ತ, ಯಾರ ಮುಂದೆ ಹೇಳ್ಬಾರ್ದ ಬಾ ದೋಸ್ತ, ನೀ ಬೇಡ ಹೋಗ, ನೀ ಒಬ್ಬನ ಬರ್ಬೇಕಾ?
ಹಾ ಮತ್ತೆ ನೀ ನಾನ ಏ ಪಾಪ ಕರ್ಕೊಂಡ್ ಬರ್ತಿದ್ನಲ್ಲ ದೋಸ್ತ, ಇವತ್ ಫುಲ್ ಖುಷಿ ಒಳಗದಿ.
ಏ ಹೋಗಲೇ ಬೇಡ. ಏ ಫುಲ್ ಖುಷಿಲೇ, ಹೆಂಗಾದ್ರೂ ನನ್ನ ಹೆಂಡತಿ ತಂಗಿ ಎಲ್ಲ ಫಾರಿನ್ ಲಿಂದ ಬರಾಕತ್ತಾಳ ಗೊತ್ತಲ್ಲ.
ಅವ್ರು ಇಲ್ಲಿ ಮಟ್ಟ ಅಷ್ಟ ಹಾಕೊಂಡಿರ್ತಾರ.
ಏ ಏನಲೇ ಡ್ರೆಸ್ ಇಷ್ಟುದ್ ಹಾಕೊಂಡಿರ್ತಾರ ಗೊತ್ತೇನೆ?
ಏ ಡ್ರೆಸ್ ಹೋ ಮರ. ಆ
ಹಾ, ಅವರು ಸಂಸ್ಕಾರ ಐತ ಅವ್ರಿಗೆ, ಏನ ಅಷ್ಟ ನೋಡಕ್ ಕೆಂಪಗಿರ್ತಾರೆ.
ಹೌದಾ?
ಹಾ ಮತ್ತೆ ಹಾ ದೋಸ್ತ, ನಿನಗ ಇಂಗ್ಲಿಷ್ ಬರ್ತೈತಿ ಇಲ್ಲ?
ಅಯ್ಯೋ ಚಲೋ ಆತ್ ಬಾ. ಏ ಅದ್ರ PhD ಮಾಡೇನಿ.
PhD ಮಾಡಿ ದೋಸ್ತ, ನಂಗೆ ಏನಾರ ತಪ್ಪಿದ್ರ ಒಂದಿಟ್ಟು ಹೇಳ್ಕೊಡ್ಲಿ,
ಏ ಎಂತ ಮಾತ ದೋಸ್ತ್, ನಮ್ ದೋಸ್ತ್ ನೀ.
ಹೇಳ್ಕೊಡ್ತೀಯಲ್ಲ?
ಏ, ಎಂತ ಮಾತ ಬಾ.
ಬಾ ಲೇ ದೋಸ್ತ, ನೋಡ್ಲಿ ಬಂದ್ ನಿಂತಾಳ ನನ್ ಹೆಂಡತಿ ತಂಗಿ.
ಏ ಭಾರಿ ಅದಾಳ್ಲಿಪ್ಪ.
ಇದಕ್ಕಲ್ಲಿಪ್ಪ ನೀನು ಕರ್ಕೊಂಡ್ ಬರುದಿಲ್ಲ ನಾನು.
ಏ ಇಲ್ತ ಏನ್ ನೀ ದೋಸ್ತ ಅಂತಂದ್ ಹೇಳಿನಿ.
ನೀ ಕರ್ಯಾಕತ್ತಾಳ. ಹಾ, I am coming coming, ಬರಬ್ರಿ ಅಲ್ಲ ಅಲ್ಲಿ?
ಓಕೆ.
ಹಾ, ನಾ ಗೋಯಿಂಗ್. ಬಾ ಹೋಗ್ಲಿ ಬಾ.
Hi moms, come come come.
ಏ ಮಾಂಸ ತಿನ್ನನಾತ ಅಲ್ಲ ನಿನಗ?
ಮಾಂಸ ತಿನ್ನಕತ್ತಾಳ.
ಹಾ
ಏ ನಾ ತಿನ್ನೋದಿಲ್ಲ ಮರೆ, ಗೊತ್ತಿಲ್ಲ ಬಿಡ ಅವ್ರಿಗೆ, ಪಾಪ ಫಾರಿನ್ದಾಗ ಇರ್ತಾರ ಅವ್ರೆ, ಅದಕ್ಕ ಮಾಂಸ ತಿನ್ನಕತ್ತಾಳ ಆಕಿ.
ಹೌದ ಪಾಪ ಬ್ಯಾಟ ಪಾಪ ಅವ್ರ.
Hi, you very look awesome awesome.
Hi moms. Thank you, thank you,
ಎದಗಲೆ you very ಬರೋಬ್ಬರಿ ಐತಿಲ್ಲ?
ಏ ಎಂತ ಮಾತ್ಲಿ, ಚಂದ ಮಾತಾಡತಿ ಇದನ್ನ ಕಟ್ಟಿ.
ಇನ್ನ ಕಟ್ಟಿಲ್ಲ. You cute boy,
thank you, thank you,
ಏ ಎಂತ ಮಾತ್ಲಿ, ಬಾರಿ ಯಾವ ಕಲ್ತಿಲ್ಲ ನೀ ಇದನ್ನ?
you beautiful.
thank you moms.
ಏ ಕರೀಲೇಪ, ಇಲ್ಲೇ ಮಾತಾಡ್ಕೊಂತಿನಿಲ್ಲ ಅವನ, ಹೋಗೋಣ ನಡಿ ಮನೆ ಕಡೆ.
ಏನ ಇನ್ನ ಮಾತಾಡ್ಸ್ಬೇಕು, ನಾನು ಮನಿಗ್ ಹೋದ್ನಿ ಅಂದ್ರ ನನ್ ಹೆಂಡತಿ ಬಿಡುದಿಲ್ಲ ಮಾತಾಡಕ.
ಆ ಇಲ್ಲೇ ರೋನ್ಯ ಮಾತಾಡ್ಕೊಂತ ಹೋಗುನಲ್ಲ.
ಹಾ ಅದಕ್ಕ ಇವು ಹೊಟ್ಟಿಗೆ ಏನ್ ತಿಂತೀರಿ?
ಏ
ಹಾ, ಇವು ಪೇಟ್ ಕ್ಯಾ ಖಾತೆ?
Rice sambar moms.
ಓಹೋ, ಇಂಗ್ಲಿಷ್ ಓಕೆ.
ಇವು ಅಕ್ಕ, ಇವು ಅಕ್ಕ, ಅಕ್ಕಿದ ಹೊಟ್ಟಿ 2 ತಿಂಗಳು ಲೇಕಾಯ ಬಾರ್.
Nice, nice.
Nice, ಬರೋಬ್ಬರ.
Good, good.
ಏ ಗುಡ್ ಗುಡ್, ಏನೇನ ಅನ್ನಕತ್ತಾಳ ಅಕ್ಕಿ.
ನಿನಗ್ ತಿಳಿತೈತಲ್ಲ?
ನಿನಗ್ ತಿಳಿತೈತಿಲ್ಲ ಲೇ.
ಏ, ನನಗೆಲ್ಲಾ ಗೊತ್ತಾಗತ್ತ, ನಿನ್ಗೆ ಹೇಳ್ತಾನಂತ. ಹಾ.
ಇವು ಹೋಗುನ.
Yes, yes.
ನಡಿ, ಚಲ್ ಚಲ್.
ಏ, ಹಂಗಲ್ಲ ಆತಿಲ್ಲವ್ರ, ಚಾ ಕುಡ್ದ ಹೋಗೋಣ ಅನ್ನತಾರ. ಹಾ.
ಮನ್ಯಾಗ ಹೋದ್ರ ಗೌರ್ಮೆಂಟ್ ಅನ್ನ ಕುಡಿಸ್ತೇನಲ್ಲ.
ನಿನಗ ಈಗ ಇಲ್ಲಿ ಕುಡ್ಸಾಕ ಅಂಗಡಿ ಇಲ್ಲ?
ರೊಕ್ಕಿಲ್ಲ.
ಹಾ, ನಡಿಪ ಹಂಗಂದ್ರ.
Come baby, come.
Yes, yes.
You foreign country Amar Karnataka coming.
ಹಾ, ಎಸ್, ಕರೆಕ್ಟ್.
Correct.
ಹಾ.
Yes, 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 yes.
Correct ಹೊಡ್ಯಾತಿ ದೋಸ್ತ. ಮಳಿ ಒಂದ್ ಬಾಳ ಜೋರ್ ಬರಾದತ್ತ, ಒಂದ್ ಯಾವ್ದ್ರ ಗಾಡ್ಯಾಗಾರ ಹೋಗೋಣ ನಡಿ.
ಆಲೆ. ಇದ ಕಡೆಗೆ ಹೋಗ್ಬಿಡುನಲ್ಲ.
ಮತ್ ಕೇಳಾರ ಕೇಳ ಒಂದಿಟ್ಟ.
You baby, ಹಮಾರ ಗಾಡಿ took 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 Govinda.
Yes, yes.
S S. ನಾ ಎಷ್ಟು ಚಂದ ಇಂಗ್ಲಿಷ್ ಮಾತಾಡಕತ್ತೆ.
ಏ ನಡಿಯಲೇಪ್ಪ, ಹೋಗುಣಂತ.
ಏ ಕೆನ್ನರೆ, ತು ಕಿನ್ನರೆ.
ಯಾವಲ್ಲ ಏನ್ಲಿ?
ಏ ಮೈ ಮೇಲೆ ಬರ್ತೀಯಲ್ಲ.
ಏ, ಮೈ ಮೇಲೆ ಬರ್ತಾನ ಏನ್ ಅಲ್ಲೇನ್ರಿ?
ಏ ಗಾಡಿ ತೆಗಿಲೇ.
ಏ, ಗಾಡಿ ತೆಗ್ಯಾಕ ರೋಡ್ ತಗೊಲೇ ಇಲ್ಲ.
ಏ ಫಾರಿನ್ ಲಿಂದ ನನ್ನ ಹೆಂಡತಿ ಬಂದಾಳೆ.
ಬಾರಲ್ಲ ನೀಟ್ ಬಂದಾಳ.
ಏ ನನ್ನ ಹೆಂಡತಿ ತಂಗಿ ಬಂದಾಳೆ.
ಈ ನೀತಿ ತಂಗಿ ಬಂದಾಳ.
ಹಾ, ಗಾಡಿ ತೆಗೆ.
ಎದಕ್ ಗಾಡಿಲೇ?
ಏ ನಿನ್ ಕುಂದರ್ಸ್ಕೊಂಡ್ ಹೋಗ್ ನಡಿಲಿಪ್ಪ.
ಕುಂದರ್ಸ್ಕೊಂಡ್ ಹೋಗ್ಬೇಕಾ?
ನೀ ಎಂತದು ಮರೆ ಟುಕ್ ಟುಕ್ ಗಾಡಿ ಇಟ್ಕೊಂಡೆ ಕಂಬೆ.
ಕಮ್ಮಿ
Take it, ma'am.
ಓ ಛತ್ರಿ ಹೂ ಆದಂಗ ಆಗೈತ್ ನೋಡು. ಏನ್ ನೋಡಾಕತ್ತಿಲಿ?
ಹತ್.
ಏನ್ ಆಜು ಬಾಜು ಏನ್ ನೋಡಾತಿ? ನೋಡಿಯಲ್ಲ ನೀವು ಫಾರಿನ್ ಹುಡುಗ್ಯಾರನೆ?
ದೂಡ.
ಯಾವ ಲೇವ ಮಾಡಂತಾನೆ.
ಏ ಏನ?
ಏನ್ ಮಾಡ್ಬೇಕ್ಲಿ?
ಒಂದಿಟ್ಟ ದೂಡ್ರ ಇದನ್ನ.
ದೂಡ್ಬೇಕ.
ಹಾ,
ಮತ್ ಹಿಂಗಾರ ಹೇಳಕ್ ಬಲ್ಲ.
ಏನ ದುಗ್ಸೋ.
ದೂಡ್ ದೊಡ್ಡ ದೊಡ್ಡ ದೂಡ ಹುಡುಗನ್.
ನನ್ನ ಹೆಂಡತಿ ತಂಗಿ ಇವು ಟೇಕೆಟ್ ಹಮ್ಮ ಗಾಡಿ.
ಏನ್ ಇವ್ರದ ಏನೇನ್ ತಂದಾರ ಏನ್ ಇವ್ರ?
Yes, ma'am. Yes, ma'am.
ಹಾ.
ಮಾತಾಡಕ್ ಬರ್ತಿಲ್ಲ ಈಗ.
ಹಾ, ದೂರ ದೂರ್ಲೇ, ದೂರ ದೂರ.
ಏ ಏ, ಚಲೋ ಮಾಡಪ್ಪ ಮೊದಲ.
ಯಾವ್ದಲ್ಲ ಅದು ಗಾಡಿ?
ನಂದ ಗಾಡ್ಯಾಗ ಎಣ್ಣೆ ಆಗೇತಿ.
ಆ,
ಎಣ್ಣೆ ಹೊಡ್ ಹೊಡ್.
ಯಾವ್ಲಿ ಮೊದ್ಲೇ ಕೇಳಕ್ ಬರುದಿಲ್ಲ ನಿಂಗೆ.
ಮೊದ್ಲಾರ ಹೇಳಕ್ ಬರ್ಲ? ಮೊದ್ಲ ಮಳೆ ಹತ್ತೈತಿ ಇಲ್ಲಿ.
ಇಲ್ಲೇ ಪದ್ದು.
ಏ ಬ್ಯಾಡ ಬಾ ದೋಸ್ತ, ಹೋಗ್ ಬಾ.
ಗಾಡಿ ಅದಕ್ಕೆ ಇಟ್ಕೊಂಡಿ ಬಂದ್ ಮಾಡಿ ಪೆಟ್ರೋಲ್ ಬಂಕಿಗೆ ಹೋಗಿ ಪೆಟ್ರೋಲ್
ನಡಿ.
ಬೇಬಿ. ಅವನ್ ಗಾಡ್ಯಾಗ ಪೆಟ್ರೋಲ್ ಇಲ್ಲ. You go, ಹಮ್ ಪಿಚೆ ಪಿಚೆ ಕಮಿಂಗ್ ಕಮಿಂಗ್ ಉತ್ತರ.
Yes, yes.
ದೋಸ್ತ, ಅವನು ಹೊಡೆದ ಬಿಡ್ತಿದ್ದಲ್ ನೀನ.
ಏ ಹೋಲಿ ಬಿಳೆ. You Bobby come.
Yeah, yeah, yeah.
ಹಾ ಚಲ್.
ಏ ಯಬಸೋ, ಮಳಿ ಬರಾತಿಲ್ಲ.
ಏ ನನ್ ಹೆಂಡತಿ ಬೈತಾಳೆ.
ಏ ಛತ್ರಿ ಎಬಸಾಗ ಹೋಗ. ಏ ಯಾನ್
ಹಂಗಾರ ಆಮೇಲೆ.
Take it, ma'am.
ಹಾ ಓಕೆ ಬೇಬ್. ಇದು ಹೆಂಗೆ ಎಬ್ಸುದ್ಲಿ?
Yeah, yeah.
ಏ ಬುಡ್ಕ ಯಾಕಲೇ? ಹಾ, ಬಂತ್.
ಕಮ್ ಬೇಬ್.
ಏ ಅಲ್ಲಿ ಕೋಯಿಂಗ್.
Yeah, yeah.
ಏ ಹಾ.
You ಟಾರಿ ಚಾರಿ ಕಮ್.
ಮ್ಯಾಲ ಡ್ಯಾನ್ಸ್ ಮಾಡ್ದ ಮಾಡ್ತೀಯಲ್ಲ.
Ticket moms.
ಈಗ ಟಿಕೆಟ್ ಕೊಡಕತ್ತಾಳು.
ಪಿಕ್ಚರ್ಗೂ ಪ್ಲಾನ್ ಇರ್ಬೋದ್ಲಿ, ಭಾರಿ ಅಲ್ಲ ನಿಂದು.
ವೇಟ್ ವೇಟ್ ವೇಟ್, ನಾ ಮ್ಯಾಗ ಹತ್ತೇನಿ. You come.
ಅಕ್ಕ, ನಾ ಬಂದೆ.
ಅಯ್ಯೋ ನನ್ನ ಪ್ರೀತಿ ತಂಗಿ, ಈಗ ಬಂದ್ಯಾವ?
ಏ ಕನ್ನಡ ಬರ್ತೈತ ಅವ್ರಿಗೆ.
ಆರಾಮದಿ ಇಲ್ವಾ?
ಹ್ಞೂ, ಆರಾಮದೀನಿ.
ನನಗೇನ್ ಗೊತ್ತ, ಅವ್ರ ಚಲೋ ತಂಗ ಚಿಕಿತ್ಸೆ ಕುಂದ್ರಿಸಿದ್ರು.
ಆ
ಏ ಕುಡ್ಸಲ್ಲ, ಮುಂಜಾನೆ ಹೋಗಿ ಅಲ್ಲಿ ನೀನ ಈಗ ಹೊತ್ತು ಮಣಿಗ್ ಕರ್ಕೊಂಡ್ ಬರ್ತಿ?
ಮಳಿ ಜೋರ್ ಇತ್ರಿ ಅಲ್ಲಿ.
ಏನ ನೀನು ಅವ ಅವನು ಅವ, ನೀವಿಬ್ರು ಜೋಡಾದಂದ ಒಂದ್ ಊರ್ ಕೆಡ್ತೈತ್ ನೋಡಪ್ಪ.
ನಿನ್ನ ಸಂಬಂಧ ನಾ ಸದ ಬೆಸ್ಕೊಂಡಿ
ನಿನ್ ಚಡ್ಡಿ ಗಂಡ ಎಷ್ಟ್ ತ್ರಾಸ್ ಮಾಡ್ದವ.
ಏ ಹಲಕಟ್ಟ,
ಒಂದ್ ಕಪ್ ಚಾನು ಕೊಡ್ತಾನೆ ಯಾರು?
ಹೌದು, ಸುಸ್ತಾಗಿರ್ಬೇಕ್ ಬಾರ್ವ.
ಕನ್ನಡ ಬರ್ತೈತೆ ಅಂತ ಹೇಳಕ್ ಬರುದಿಲ್ಲ ನಿಂಗೆ?
ಯಾರಿಗೆ ನಾ ಹೇಳ್ಬೇಕ?
ನಿಂಗ ಮತ್ತೆ
ನಿಮ್ಮ ಹೆಂಡತಿ ತಂಗಿಕಿ.
ನನ್ ಹೆಂಡತಿ ತಂಗಿದ್ರ ನಾ ಏನ್ ಮಾಡ್ಲಿಲ್ಲ?
ಆ
ಹಾಗೆ ನನ್ ಹೆಂಡತಿ ಪಾರಂದಾಗಿರ್ತಾಳ ಅಂದಳ.
ಆ ಪಾರಮ್ಮ ಪಾರಮಲೇ
ಪಾರಂದಾಗ ನಂಗೂ ಗೊತ್ತಿಲ್ಲ ದೋಸ್ತ. ನಿಂಗ್ ಇಂಗ್ಲಿಷ್ ಬರ್ತೈತೇನ್ ಇಲ್ಲ?
ಬರ್ತೈತಲ್ಲ.
ಬರ್ತೈತಿ. ನಾ ಆಗಲ್ಲ ಬರಬ್ಬರಿ ಎಲ್ಲಾ ಮಾತಾಡಿದ್
ಆ ಎಲ್ಲಾ ನೀ ಮಾತಾಡಿದ್ದ ಕರೆಕ್ಟ್ ಹೇಳಿ.
ಮತ್ತೆ ಯಾಕೆ ಹೇಳ, ನನ್ ಹೆಂಡತಿ ಮುಂದೆ ಆಕಿ ಮತ್ತ ಆಕಿಗೂ ಇಂಗ್ಲಿಷ್ ಬರ್ತೈತಿ.
ಹಾ
ನನ್ ಹೆಂಡತಿ ಮುಂದೆ ಏನಾರ ಹೇಳಿಲ್ಲ ಅಂದ್ರ ಬೈದಾಡಿದ್ದದು ಇತ್ತಂದ್ರ ಅದ್ರಾಗ.
ಏ ಎಲ್ ತಗೋ, ಅವ್ರಿಗೆ ಬರ್ತೈತಿ, ಅವ್ರೆಲ್ಲಾ ಹೇಳಿನ ನಾನು.
ಆಯ್ತಾಯ್ತು ನಡಿ.
ಇವಂದೇನೋ ಇದ್ರುನು ಬಾರ್ ಅಂಗಡಿಯಾಗ, ಇಲ್ಲಿ ಮನ್ಯಾಗಲ್ಲ.
ಏ ನಿನ್ಗೆ ಹೇಳಿದ್ನಿಲ್ಲ ಹಳಕಟ್ಟ ಬರಾಕ ಹೋಗ್ಬೇಡ.
ಏ ಒಂದ್ ಮುಂಜಾನೆ ಕರ್ಕೊಂಡ್ ಅಡ್ಡಾಡ್ಕ್ಯಾಸ್ ಈಗ ಮತ್ ಮನಿ ಬಂದಿ ನಿಂಗ.
ಮುಂಜಾನಿಂದ ಕರ್ಕೊಂಡ್ ಅಡ್ಡಾಡಿ ಇಲ್ಲಿ ಕಿಸಿ ಕಿಸಾಕ್ತೇನ.
ಇವು ತಂಗಿ ಮಾಡ್ತಾ ಹಂಪು ಜಲ್ದಿ ಜಲ್ದಿ.
ಎಸ್ ಎಸ್.
ಅಯ್ಯ ಅಲ್ಲ, ನೀನ ಕೋಳಿ ಫಾರಂದಾಗಿದ್ದಿ, ಇಂಗ್ಲಿಷ್ ಹೆಂಗ್ ಕಲ್ತಿ ನೀನ?
ಕೋಳಿ ಫಾರಂದಾಗಿದ್ದ ನೀ ಏನಂದಿ ನನಗೆ? ಅಳಾಕ್ ಹೋಗ್ಬೇಡ. ಏನಂದಿ ಮುಂಜಾನಾಗ? ನನ್ ತಂಗಿ ಫಾರಿನ್ಲಿಂದ ಬಂದಾಳ, ಹೋಗಿ ಕರ್ಕೊಂಡ್ ಬರೋದಂತ ಅಂದಿ.
ಏ ಹಾಡ್ಯ ನನ್ ಮಗನ, ನಿನಗೆ ಹೇಳಿದ್ದೆ ಫಾರನ್ ಅಂದಿಲ್ಲ, ಫಾರಂ ಅಂದೆ.
ಏನಂತಿದ್ದು?
ಫಾರಂ ಹೆಬ್ಬಳ್ಳಿ ಫಾರಂ.
ಯಾವ ಫಾರಮ್?
ಮೂರ್ ಕೋಳಿ ಫಾರಂ, ಕೋಳಿ ಕೋಳಿ ಇರ್ತಾವಲ್ಲ ಹೆಬ್ಬಳ್ಳಿ ಫಾರಂ ಕಡೆಯಲ್ಲಿ ಕೋಳಿ ಇರ್ತಾವ.
ಅದಕ್ಕೆ ಹಬ್ರೇಟ್ ಹುಂಜಿದ ಗಚ್ಚರ ಬೆಳ್ಳಗ ಕಾಣ
ಅದ್ನೇ ನೀ ಕೇಳ್ತಿ ಕುಂದ್ರಿ.
ಅಂದ್ರು ಇಂಗ್ಲಿಷ್ ಬಾರಿ ಮಾತಾಡ್ತಾರ ಅವ್ರ.
ಅಲ್ವಾ, ನೀ ಕೋಳಿ ಫಾರಂದಾಗ ಇದ್ದ ಇಂಗ್ಲಿಷ್ ಹೆಂಗ್ ಮಾತಾಡೋದ್ ಕಲ್ತಿ?
ಅಲ್ಲ ಅಕ್ಕ, ಅಲ್ಲಿ ಯಾರೋ ಹೇಳ್ಕೊಟ್ರು ಎಸ್ ಎಸ್ ಓಕೆ ಓಕೆ ಅನ್ನೋದು, ಹಂಗಾಗಿ ಮಾಮನ ಹತ್ರ ಹಂಗ ಹೋಗದೆ. ಹೌದಕ್ಕ, ಮಾಮ ಇಂಗ್ಲಿಷ್ ಚೆನ್ನಾಗ್ ಮಾತಾಡ್ತಾನಲ್ಲ.
ಇವ ಇವ ಅ ಬಿಟ್ರ ಆ ಹೇಳಕ್ ಬರುದಿಲ್ಲ, ಆ ಬಿಟ್ರ ಅ ಹೇಳಕ್ ಬರುದಿಲ್ಲ. ಇವ ಇಂಗ್ಲಿಷ್ನಾಗ ಮಾತಾಡಿದ. ಹೌದಾ, ಇಂಗ್ಲಿಷ್ನಾಗ ಮಾತಾಡಿದಿ ನೀನು?
You okay ಬೋಬು.
ಎಸ್ ಎಸ್ ಮಾಮ.
ಏನದ ಉಸುಡುಗಿ ಬುಸುಡುಗಿ ಬೊಸುಡಿಗೆ
ಏನಂದಿ?
ಮುಸುಡಿಕೆ ಮುಸುಡಿಕೆ.
ಹೆಂಗ?
ಹಾ
ಅಕ್ಕ ಅಕ್ಕ, ಇವರು ಕೂಡ ಇಂಗ್ಲಿಷ್ ಬಹಳ ಚಲೋ ಮಾತಾಡ್ತಾರಕ್ಕ.
ಇವ ಇವ ಇಂಗ್ಲಿಷ್ ಮಾತಾಡ್ತಾನ.
ಹಾ ಹಾ
ಇದ ಒಂದು ದಂಡ ಪಿಂಡ ಅನ್ಕೊಂಡಿದ್ದೆ, ಇದಕ್ಕಿಂತ ಹೆಚ್ಚಿನ ದಂಡ ಪಿಂಡಪ್ಪ ಇದು.
ಏ ನಿನಗೇನ್ ಗೊತ್ತ? ನನ್ನ ಹೆಂಡತಿ ತಂಗಿ ಕೇಳಿಲ್ಲ, ನಾವ್ ಬಾರ್ನ್ಯಾಗ ಕುಂತಿರ್ತೇವಲ್ಲ, ಸುದ್ದ ಇಂಗ್ಲಿಷ್ ಮಾತಾಡ್ತೇವೆ ಗೊತ್ತೇನೆ?
ಓಕೆ ಮಾಮ.
ನೋಡು,
ಹಾ
ಯಾವಾಗ ಮಾತಾಡಿದಿ?
ಬಾರ್ನ ಕುಂತಾಗ.
ನೀನು ಕುಡಿತಿ ಹಂಗಾರ?
ಏ ಇಲ್ಲ, ಇವ್ ಕೂಡ ಸ್ನ್ಯಾಕ್ಸ್ ತಿನ್ನಕ್ ಹೋಗ್ತೀನಿ.
ಅದಕ್ಕ ದಂಡ ಪಿಂಡ ಅಂತ ಹೆಸರಿಟ್ಟಿದ್ ನಿನಗ ನಾನು.
ಏ ನೀ
ಹ್ಮ್, ಸುಮ್ಮನೆ ಇರ್ಲೇ. ಹ್ಮ್, ಹೊಡ್ಸ್ಕೊಂಡ್ರು.
ನೋಡಿದೇವ ಎಂತ ನಿಮ್ಮ ಮಾವ, ಇಂಥವನ್ ಕೂಡ ನಾ ಜೀವನ ಮಾಡ್ಬೇಕ.
ಹ್ಮ್.
ಹೆಂಗ್ ಮಾಡ್ತೀವ ನಿನ್ಗೆ ಗೊತ್ತು.
ನನಗ್ ಮಾಡಿಲ್ಲ, ಅಕ್ಕಿಗೆ ಯಾಕೆ ಮಾಡಾಕತ್ತಿ?
ನೀವು ಹೊಡೆದು ಹೊಡೆದು ಸಾಯ್ತಿ ನಾನು.
ಏ ಹಲಕಟ, ನಿನಗ ಹೇಳಾಕತ್ತೇನಿ ಕೇಳಿಸ್ಕೊ.
ಹಾ.
ಇವಂದ ಏನೋ ಇದ್ರುನು ಅಲ್ಲೇ ಇಡು ಹೊರಗ.
ಹಾ, ಅಲ್ಲೇ ಇಡ್ತೇನೆ ಒಂದು.
ಏನ ಅವ್ ಮನಿ ಮಠ ತರೋಂಗಿಲ್ಲ.
ಹಾ.
ಏನ್ ಹೇಳಾಕತ್ತೇನ್ ನಾನ?
ಹಾ.
ಮನಿ ಮಠ ತಂದಿ ಅವ್ನ್ ಕೂಡ ಅಡ್ಡಾಡಿದ್ ನಾನು ನೋಡಿದ್ದೆ ಅಂದ್ರ, ನಮ್ ತಂಗಿ ಕೋಳಿ ಫಾರಮ್ನಾಗ ಕೋಳಿ ಕಚ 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 ಹೆಂಗ್ ಕಡಿತಾಳಲ್ಲ, ಹಂಗ ನಾನ್ ನಿನಗ್ ಕಡಿತೇನಿ.
ಹಾ. ಕಡ್ದು ತಿಂತಿರ್ಬೇಕಕ್ಕಿ, ಹೌದಲ್ಲ?
ಅದ್ ತಿನ್ನೋದ್ ನಿನಗಿದಕ್ಕ ಗೊತ್ತೋ? ನಾ ಏನ್ ಹೇಳಾಕತ್ತೀನಿ ಅಷ್ಟ್ ಮಾಡೆ, ಜಾಸ್ತಿ ನಾಟಕ ಮಾಡಕ್ ಹೋಗ್ಬೇಡ.
ಹಾ. ಹಾ.
ಹಾ.
ಹಾ.
ಏನ್ ಹಾ ಕೇಳ, ನಾ ಹೇಳುದ ಕೇಳ. ಹಾ ಹ್ಞೂ ಹಾ ಹ್ಞೂ ಹಾ ಹ್ಞೂ.
ಅಲ್ಲಿ ನೋಡಲ್ಲಿ, ನಿನ್ನ ತಂಗಿ ನೋಡಲ್ಲಿ ಲೈನ್ ಹೊಡ್ಯಾಕತ್ತಾಳ.
ಹಂಗ ಬಾಯ್ಲೇನು ಹೇಳ್ಬೋದಾಗಿತ್ತಲ್ಲ.
ಮತ್ತೆ ನೀ ನನಗೆ ಹಂಗ ಹುಡುಕಿ ಗಂಡ ಏನ ಹಂಗ ಬಿಟ್ಟಿಗಿರ್ತಾನೆ ಲೇ ಹಲ್ಕಟ್. ಏನಲ್ಲ ಏನಿದೆ?
ಏ
ಪೂರ ಮುಳುಗೇ ಬಿಟ್ಟಾಳ ನಿಮ್ ತಂಗಿ, ಹೌದ್ಲೆ?
ಅಕ್ಕ.
ಏನಿದೆ?
ಇಲ್ಲ.
ಏನಿಲ್ಲಕ್ಕ.
ಓಯ್, ಕೇಳಾರ ಕೇಳಿಲ್ಲ.
ಏನು ಇಲ್ಲ. ತಡಿ ಒಂದಿಷ್ಟ ತಡ್ಕೋ.
ಚಡ್ಡಿ ಹಾಕಿನ.
ಹ್ಮ್ ಹ್ಮ್
ಏನಿದೆ? ಎಲ್ಲಿಂದ್ರ ನಡ್ಯಾತೈತಿ ಇದು? ಎಷ್ಟ್ ದಿನ ಆತಿ ನಡ್ಯಾಕತ್ತೆ?
ಅಲ್ಲ, ಬರ್ದ ಇವತ್ತು ಬಂದ ನಿಮ್ ಮನಿಗೆ.
ಲೇ ದೋಸ್ತ, ನಾ
ಮತ್ತೇನಿದೆ?
ಹಾ.
ಕಾಳ್ ಹಾಕ್ಬೇಕಂದಿದ್ ಹುಡುಗಿ ನೀ ಹಾಕಾಕತ್ತಿ.
ನೀ ಕಾಳ ಹಾಕ್ಬೇಕನ್ನೋದು ಏನದ ನಂಗಂದ್ರತ್ತ?
ಅಂದ್ರ ಬಾಯ್ ತಪ್ಪ ಅಂದ್ರ ರಾತ್ರಿ ಇವ ಎಣ್ಣೆ ಹೊಡಿತಿರ್ತಾನಲ್ಲ, ಶೇಂಗಾ ಕಾಳು ಕೊಡ್ತಿರ್ತಾನ, ಅದಕ್ಕ ಕಾಳ್ ಹಾಕಕ್ ಹೋಗ್ತೀನಿ ಬಾರ.
ಇದೇನ ಶೇಂಗಾ ಕಾಳ?
ಇಲ್ಲ, ಅಲ್ಲ, ಅಲ್ಲಿ ಬಾರ್ ಅಂಗಡಿ ಆಗಿರ್ತೈತಿ.
ಮತ್ತ
ಹ್ಮ್, ಹೊಡಿಬೇಡ ನೀ, ನಿನ್ ತಂಗಿಗೆ ಹೇಳ್ಕೊ ಫಸ್ಟ್.
ನಾ ನನ್ ತಂಗಿ ಕೇಳೇನಿ, ಆಕಿ ಎಲ್ಲಾ ಹೇಳ್ಯಾಳ ನನಗ, ಏನು ಇಲ್ಲಕ್ಕ ಅಂತ ಹೇಳ್ಯಾಳ ಆಕಿ.
ಹ್ಮ್ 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 ಹ್ಮ್.
ಅವ್ನ್ ಕೇಳ ಮೊದ್ಲ, ಅವ್ನ್ ಮನಿಗ್ ತರ್ಬೇಡ ಅಂದಿನಿಲ್ಲ.
ಬರೀ ಲುಕ್ಕಿನ ಮೇಲೆ ಗೊತ್ತಾಕೈತಿ ಏನ್ ಮಾಡಾಕತ್ತಾರ ಅಂತೇಳಿ.
ತೋರಿಸ್ತದ ಇನ್ನೊಂದ್ಸಲ
ಹ್ಮ್.
ಹಂಗೆ.
ಏ, ನಿನ್ ಗಂಡ ಏನ್ ನೋಡಿಲ್ಲ ರಾತ್ರಿ ನೋಡಿ ಏನ?
ಏ ನಂದ್ ಹೋಗ್ಲಿ ಬಿಡ.
ಏ, ನೀ ಏನ್ ಕೇಳ್ಸ್ಕೊಂಡ್ ನಡೆ, ನಾ ಪರ್ಸನಲ್ ಪರ್ಸನಲ್ ಮಾತಾಡ್ತಿರ್ತೇವೆ.
ಏ ಬರ್ತೀನ ಎಲ್ಲ, ಈಗ ಹೋಗುನ.
ನಾವೆಲ್ಲ ಹೋಗುನ.
ಟೈಮ್ ಆತ.
ಎಣ್ಣೆ ಕುಡಿಯಾಕೇನ್ಪಾ?
ಎಲ್ಲ ನೀರ್ ಕುಡಿಯಾಕ.
ಹೌದ,
ನೋಡ,
ಹಾ
ಮನ್ಯಾಗ ಅದಾವ ಅವ್ನ್ ಕುಡಿತಾನ, ನಿನ್ನಿಂದ ದಾರಿ ನೋಡು.
ಆ
ಹಾ.
ನೀ ನಡಿ, ನಾ ಹಿಂದಗಡೆ 300 ರೂಪಾಯಿ ತಗೊಂಡ್ಬರ್ತೀನಿ ನಡಿ.
ಆ
300 ರೂಪಾಯಿ ತಗೊಂಡ್ಬರ್ತೀನಿ ನಡಿ.
ಏನಂದಲ್ಲ?
ಏ, ನನ್ ಹೆಂಡತಿ ಬ್ಯಾಡ ಅನ್ನತ್ತ ಇಲ್ಲ, ಹೋಗ್ ನಡಿ.
ಏ ಮುಂಜಾನೆ ಅಂತ ಕರ್ಕೊಂಡ್ ಅಡ್ಡಾಡಿ ಈಗ ಕಣ್ಣು ಚೂಟಾಗತ್ತಲ್ಲ ಲೇ.
ನಡಿ, ಹೊಡಿತೇನೆ ನೋಡಿ ನಿಂಗ.
ಅಕ್ಕ, ಮಾಮ ಕಣ್ ಜುಡ್ತಾನಕ್ಕ.
ಹೌದ, ಕಣ್ ಚುಟಾಕತ್ತೀಯ, ಕಣ್ ಚುಟಾಕತ್ತಿ.
ನಾ ಯಾವತ್ತರ ಕಣ್ ಹೊಡೆದಿದ್ ನೋಡಿ ಏನೇ?
ಆಗಲೇನು ನಾ ಅರ್ಥ ಮಾಡ್ಕೊಂಡೆ, ಕಾಳ್ ಹಾಕ್ತೇನಿ ಕಾಳ್ ಹಾಕ್ತೇನಿ ಅಂತ ಹೇಳಿ ಅನ್ನಕತ್ತಿದ್ದಿ.
ಹ್ಮ್.
ನಮ್ ತಂಗಿ ಮ್ಯಾಗ ಇಂಥವೆಲ್ಲ ನೀ ಮಾತಾಡಕತ್ತೀಯನ?
ನೀ ಹೇಳ್ತೇನೆ.
ಅವ್ನ್ ಕೂಡ ನೀ ಹೋಗ್ತೀಯನ? ಅವ್ನ್ ಕೂಡ ನೀ ಹೋಗ್ತಿ?
ನಾ ಎಲ್ಲಿ ಹೋಗೀನಿ?
ಅವ್ ನಿನ್ನ ಕಡ್ಯಾಕತ್ತಾನೀಗ, ಇದಕ್ಕ ನೀ ನಾಟಕ ಮಾಡ್ಕೊ.
ನೀನ್ ಹೇಳತ್ತ.
ಅಕ್ಕ.
ನಾನ್ ಕಾಳ್ ಹಾಕಕ್ ಹೋಗ್ತೀನಿ, ನೀವ್ ಹಿಂಗೆ ಜಗಳ ಆಡ್ಕೊಂತ ಕುತ್ಕೋರಿ.
ಆ ಎದ್ರ ಕಾಳ ಯವ್ವ?
ಕೋಳಿ ಫಾರಂ ಅಕ್ಕ, ಕೋಳಿಗಳಿಗೆ ಕಾಳ್ ಹಾಕಕ್ ಹೋಗ್ತೀನಿ.
ಹಿಂಗೆ ನಾ ಕಾಲ್ ಹಾಕಕ್ ಹೋಗ್ತೇನೆ ಅನ್ನತ್ಲೇನ ನೋಡ, ನಿಮ್ ತಂಗಿನೂ ಕಾಲ್ ಹಾಕಕ್ ಹೋಗಲ್ಲ.
ನಿನ್ ಸಂಬಂಧ ಹೋದ್ಲಕ್ಕಿ.
ಬಾಳ ಹಳಕಟ್ ನೀನ. ಮತ್ತೆ ನೋಡ, ನನ್ ಗಂಡಗ ಹೊಡಿತಿ. ನಿಂದೇನ್ ಹಳಕಟ್ಟ? ಏ, ನನಗೆ ಯಾಕೆ ಹೊಡಿತಿಲ್ಲ ಮಗನ? ಏನ ನಾ ಕಾಲ್ ಹಾಕಕ್ ಹೋಗ್ಬೇಕಿನ್ನ?
ನಾನು ಬರ್ತೇನೆ, ನಾನು ಬರ್ತೇನೆ.
ಎಲ್ಲಿ ನೀನು? Hi friends.
Hi friends.
hi Friends, ನೋಡ್ರಿ Dharwad Shekyaಗ ಹಾಫ್ ಚಡ್ಡಿ ಉಳಿಸಿ ಕ್ಯಾಶ್ ಇವತ್ತಿನ ವಿಡಿಯೋ ಮಾಡೇವಿ. ಚಲೋ ಆದ್ರ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆದ್ರೆ ಇನ್ನೊಂದ್ ಏನ್ರಪ್ಪ ಅಂದ್ರೆ, ನಾವ್ ಇಂಗ್ಲಿಷ್ನ್ಯಾಗ ಏನ್ ಮಾತಾಡೇವ್ ನೋಡ್ರಿ, ಅದ ತರ ಇವ್ರು ಓಕೆ ಓಕೆ ಅನ್ನೋದಾದ ಇಂಗ್ಲಿಷ್ ನಿಮಗ್ ಪಕ್ಕಾ ಗೊತ್ತಾಗಿರ್ಬೇಕ. ಆದ್ರ ನಮ್ ಇಂಗ್ಲಿಷ್ ಕಮೆಂಟ್ನಾಗ ಇಂಗ್ಲಿಷ್ ಟೈಪ್ ಮಾಡಿ ಕಳ್ಸ್ರಿ ಅಥವಾ ಕನ್ನಡದಾಗ ಕಳ್ಸ್ರಿ, ನಾವ್ ಏನ್ ಮಾತಾಡೇವ್ ಅಂತೇಳಿ ಮಾತಾಡ.
ತಡೀರ ಹೇಳ್ತೇನೆ. This is my sister and my husband.
ಏ YouTube Kannada, YouTube ಕನ್ನಡದಾಗ ಮಾತಾಡು.
Oh sorry sorry sorry.
ಹಾ.
ಇವರು ನನ್ನ ಪ್ರೀತಿಯ ತಂಗಿ, ಮುದ್ದು ತಂಗಿ. ಹಾಗೆ ಇವರು ನನ್ನ ಮುದ್ದಿನ ಗಂಡ ಪಿಂಡ.
ಗಂಡ. ಏ ನಿನ್ನ ಅಜ್ಜಿ.
ಹಾ.
ನಮಸ್ಕಾರ ಫ್ರೆಂಡ್ಸ್.
ಎಲ್ಲಾರ್ಗು ಶೇರ್ ಮಾಡ್ರಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿರ್ಲಿಕ್ಕಂದ್ರ ಬಾಜಿಗೆ ಸಬ್ಸ್ಕ್ರೈಬ್ ಆಗು ಬಟನ್ ಇರ್ತದೆ, ಸಬ್ಸ್ಕ್ರೈಬ್ ಆಗಿ.